ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಪ್ರೇಮ ಶೆಟ್ಟಿ ಇವರು ಇದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ನಮಸ್ತೆ,
ಆತ್ಮೀಯ ಸ್ವಾಗತ.
Thank you.
ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕೊಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ಕುಟುಂಬ ಮತ್ತು ಕಲಿತಿರುವಂತಹ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೋಸ್ಕರ ಕೊಡಿ.
ಧನ್ಯವಾದಗಳು. ನಾನು ಹುಟ್ಟಿದ್ದು ಬೆಳ್ತಂಗಡಿ ತಾಲೂಕಿನ ನಾರವಿಯಲ್ಲಿ. ಆಮೇಲೆ ನನ್ನ ಪ್ರೈಮರಿ ವಿದ್ಯಾಭ್ಯಾಸ ನಾನು ಸರ್ಕಾರಿ ಅಲ್ಲ, ಆಗ ಅದು ಖಾಸಗಿ ಆಗಿತ್ತು, ಈಗ ಅದು ಅನುದಾನಿತ ಶ್ರೀ ಮುಜಿಲ್ನಾಯ ಹಿರಿಯ ಪ್ರಾಥಮಿಕ ಶಾಲೆ ಈದು ಇಲ್ಲಿ. ಅನಂತರ ನಾನು ನನ್ನ ಪ್ರೌಢಶಾಲೆಯನ್ನು ಕುದುರೆಮುಖದಲ್ಲಿ ಮುಗಿಸಿದೆ. ಅದು ಕೂಡ ಸರ್ಕಾರಿ ಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕುದುರೆಮುಖ. ತದನಂತರ ನಾನು ನನ್ನ PUC ವಿದ್ಯಾಭ್ಯಾಸವನ್ನು SDM college ಉಜಿರೆಯಲ್ಲಿ ಮಾಡಿದೆ. ಅದಾದಮೇಲೆ ನಾನು D.Ed ಮಾಡಿದೆ ಮಹಾರಾಣಿ ಮೈಸೂರು ವಿಮೆನ್ಸ್ TTIನಲ್ಲಿ. ಇದರ ನಂತರ ನಾನು ನನ್ನ ಹೈಯರ್ ಎಜುಕೇಷನನ್ನು ಎಲ್ಲವನ್ನು ಕೂಡ ಆನ್ಲೈನಲ್ಲಿ ಮಾಡಿಕೊಂಡೆ. ಅಂತ ಹೇಳಿದರೆ ಒಂದು karnataka ಸ್ಟೇಟ್ ಓಪನ್ ಯೂನಿವರ್ಸಿಟಿ, ಮತ್ತೊಂದು ಇಗ್ನೋದಲ್ಲಿ ಡಿಗ್ರಿ ಮತ್ತು B.Ed ನಾನು ಇಗ್ನೋದಲ್ಲಿ ಮಾಡಿದೆ. ನಂದು ಸ್ನಾತಕೋತ್ತರ ಪದವಿಯನ್ನು karnataka ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡಿದೆ. 20 ವರ್ಷಗಳಿಂದ ನಾನು ಈ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನನ್ನ ಮೊದಲ ಅಪಾಯಿಂಟ್ಮೆಂಟ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಳಿಬೈಲು, ಬಂಟ್ವಾಳ ತಾಲೂಕು ಇಲ್ಲಿ. ಅದಾದಮೇಲೆ ನಾನು 10 ವರ್ಷ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಐವರ್ನಾಡು ಸುಳ್ಯ ಇಲ್ಲಿದ್ದೆ. ಈಗ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುಲ್ಕಿಗೆ ಬಂದು 2 ವರ್ಷಗಳಾಗಿದೆ. ತಂದೆ ರಮೇಶ್ ಶೆಟ್ಟಿ ಅಂತ, ಅವರಿಗಿಲ್ಲ. ತಾಯಿ ಗುಲಾಬಿ ಶೆಟ್ಟಿ ಅಂತ, ಕಾರ್ಕಳ ತಾಲೂಕಿನ ಬಜಗೋಳಿಯಲ್ಲಿ ವಾಸವಾಗಿದ್ದಾರೆ. ತಮ್ಮ ಮತ್ತೆ ತಂಗಿ ಇದ್ದಾರೆ, ಒಬ್ಳು ಮಗಳಿದ್ದಾಳೆ.
ತುಂಬ ಸಂತೋಷವಾಯಿತು ನಿಮ್ಮ ಪರಿಚಯವನ್ನು ಕೇಳಿ. ಈಗ ನಿಮ್ಮಲ್ಲಿ ಸಾಹಿತ್ಯದ ಆಸಕ್ತಿ ಎಂದಿನಿಂದ?
ಸಾಧಾರಣವಾಗಿ ಸಾಹಿತ್ಯ ಅಂತ ಹೇಳಿದರೆ ನಾನು ಹೇಳಿದೆ, ನಾನು ಹುಟ್ಟಿ ಬೆಳೆದದ್ದು ಕುದುರೆಮುಖ ಮತ್ತು ನಾರವಿಯಲ್ಲಿ. ನಾರವಿಯ ಹತ್ತಿರದ ಇನ್ನೂ ಸ್ವಲ್ಪ ಒಳಗೆ, ನೀವೆಲ್ಲ ನಕ್ಸಲೈಟ್ ಹೆಸರು ಕೇಳುವಾಗ ಕೇಳಿರ್ಬೋದು, ನಮ್ಮ ಈ ಕಾರ್ಕಳ, ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಟ್ಟಕಡೆಯ ಹಳ್ಳಿ ಅದು ಈದು ಗ್ರಾಮ. ಅದು ಫುಲ್ ಗ್ರೀನರಿಯಿಂದ ಸರೌಂಡ್ ಆದಂಥ ಪ್ರದೇಶ. ಅಲ್ಲಿ ಹೊಲ ಗದ್ದೆಗಳು ಇದರಲ್ಲಿ ನಾನು ಕಳೆದ ಕಾರಣ ಅದೊಂದು ಪರಿಸರದ, ನಾನು ಈಗಲೂ ನನ್ನ ಹೆಚ್ಚಿನ ಕವನಗಳು ಪರಿಸರದ ಮೇಲೆ ಇರ್ತದೆ, ಪರಿಸರ ಉಳಿಸುವ ಮೇಲೆ ಇರ್ತದೆ. ಅದೊಂದು ನನಗೆ ತುಂಬ ಇಷ್ಟದ. ಆಮೇಲೆ ಕುದುರೆಮುಖಕ್ಕೆ ಹೋದಾಗ ನಾನು ಹೈಸ್ಕೂಲಲ್ಲಿ ನನಗೆ ಕುವೆಂಪುರವರು ಮತ್ತು ಬೇಂದ್ರೆ ತುಂಬ ಪ್ರಭಾವ ಬೀರಿದ್ದು. ನಾನು ಕುವೆಂಪು ಕೂಡ ಹೆಚ್ಚು ಪರಿಸರದ ಬಗ್ಗೆ ಬರೆದಿದ್ದಾರೆ. ಒಂದು ಎಕ್ಸಾಂಪಲ್, ದೇವರು ರುಜು ಮಾಡಿದ್ದನು ಅಂತ ಅವರ ಕವನ ನನಗೆ ತುಂಬ ಪ್ರಭಾವ ಬೀರಿದ್ದು.
ಹೀಗೆ ಮತ್ತೆ ಅಲ್ಲಿನ ಪರಿಸರ, ಹಸಿರು ಬೆಟ್ಟಗಳು, ಇದೆಲ್ಲ ನನ್ನ ಒಂದು ನಾನು ಫಸ್ಟಿಗೆ ಲೇಖನ ಬರೀಲಿಕ್ಕೆ ಶುರು ಮಾಡಿದ್ದು. ಅದರಲ್ಲೂ ನನಗೆ ಕೆಲವು ಲೇಖಕರ ಹಾಸ್ಯ ಲೇಖಗಳನ್ನು ಓದಿ ಅದನ್ನು ಇಷ್ಟಪಟ್ಟದ್ದು ನಾನು. ನಂತರ ಈ ವಾಟ್ಸಪ್ ಎಲ್ಲ ಬಂದ ಮೇಲೆ ಅಲ್ಲ, ನಾನು D.Ed ಮಾಡುವಾಗ ಅಲ್ಲಿ ಕೆಲವು ಓದಿನ ಪ್ರೇರಣೆಯಿಂದ ದೊಡ್ಡ ದೊಡ್ಡ ಕವನಗಳನ್ನು ಬರೀತಿದ್ದೆ. ನಂತರ ಇದಕ್ಕೆ ವಾಟ್ಸಪ್ಪಿನಿಂದ ಜಾಸ್ತಿ ಕವನಗಳನ್ನು ಬರೀಲಿಕ್ಕೆ ಶುರು.
ಒಟ್ಟಿನಲ್ಲಿ ಪರಿಸರ ನಿಮ್ಮ ಮೇಲೆ ಪ್ರಭಾವ ಬೀರಿತ್ತು. ಅಲ್ಲಿಂದ ನೀವು ಒಬ್ಬ ಬರಹಗಾರ್ತಿ ಆದ್ರಿ, ಕವಯತ್ರಿ ಆದ್ರಿ ಅಂತ ಹೇಳಿದ್ರಿ. ಮತ್ತೆ ಓದಿನಲ್ಲೂ ನಿಮ್ಮಲ್ಲಿ ಆಸಕ್ತಿ ಇತ್ತಂತ ಹೇಳಿದ್ರಿ. ಈ ಓದಿನ ಆಸಕ್ತಿ ನಿಮ್ಮಲ್ಲಿ ಹೇಗೆ ಮೂಡಿತು?
ಓದಿನ ಆಸಕ್ತಿ ಅಂತ ಹೇಳಿದ್ರೆ ನಾನು ಬೆಳೆದ ಪರಿಸರವೇ. ನಾನಿದ್ದ ಮೂಡುಹಿತ್ಲು ಅಂತ ನಮ್ಮ ಮನೆ ಹೆಸರು, ಇದು ಗ್ರಾಮದಲ್ಲಿ. ಅಲ್ಲಿರುವ ಹಸಿರಿನ ಮಧ್ಯೆ ನಮಗೆ ಆಗ TV ಇರಲಿಲ್ಲ, ಈಗಿನ ಹಾಗೆ ಮೊಬೈಲ್ ಇರಲಿಲ್ಲ. ನಮಗೆ ಎರಡೇ ಇದ್ದದ್ದು, ಒಂದು ರೇಡಿಯೋ, ಇನ್ನೊಂದು ಓದು. ಓದು ಓದು ತರಂಗ, ತುಂತುರು ಆಗೆಲ್ಲ ಬರ್ತಾ ಇದ್ದ ಪತ್ರಿಕೆಗಳು ಅಂಗಡಿಯಿಂದ ತಕೊಂಡು ಬಂದು ನಾವು ಓದ್ತಿದ್ದೆವು. ಬೇರೆಯವರ ಮನೆಗೆ ಆದಿತ್ಯವಾರದ ಒಂದು ಪಿಕ್ಚರ್ ನೋಡ್ಲಿಕ್ಕೆ, TV ನೋಡ್ಲಿಕ್ಕೆ ಹೋಗ್ತಿದ್ದೆವು, ಬ್ಲ್ಯಾಕ್ ಅಂಡ್ ವೈಟ್. ಇದಿಷ್ಟು ಬಿಟ್ಟರೆ ನನಗೆ ಆ ಪರಿಸರದಲ್ಲಿ ಓದುವುದಕ್ಕೆ ಒಂದು ಅವಕಾಶ ಇದ್ದ ಹಾಗೆ ಈಗ ಅನ್ನಿಸ್ತದೆ ನನಗೆ, ಈಗಿನ ಪರಿಸ್ಥಿತಿ.
ಆದ್ರೂ ಸಹ ಮರೆಯಲಾರದ ಕ್ಷಣಗಳು, ಮಧುರ ಕ್ಷಣಗಳು ಅಂತ ಹೇಳ್ಬೋದು. ಯಾಕಂದ್ರೆ ನೀವು ಹೇಳುವಾಗ ಆ ಚಿತ್ರಣ ಕಣ್ಮುಂದೆ ಬರುತ್ತೆ, ಹಚ್ಚ ಹಸಿರಾದ ಪ್ರದೇಶ, ಆಮೇಲೆ ಪುಸ್ತಕಗಳನ್ನು ಓದುವಂಥದ್ದು, ಆಮೇಲೆ ವಾರಕ್ಕೊಂದು ಸಿನಿಮಾ ನೋಡ್ಲಿಕ್ಕೆ ಹೋಗುವಂಥದ್ದು. ನಿಜವಾಗಿಯೂ ಆ ಸಂಭ್ರಮ ಹೇಳಲಿಕ್ಕೆ
ಮತ್ತೆ ಶಾಲೆಗೆ ಮನೆಗೆ ನಡ್ಕೊಂಡು ಹೋಗಿ ಬರುವ ದಾರಿ, ಹಣ್ಣುಗಳನ್ನೆಲ್ಲ ಕಿತ್ತು ಕಿತ್ತು ತಿನ್ನುದು ಅಲ್ಲಲ್ಲಿ, ಇದೆಲ್ಲ
ಕರೆಕ್ಟ್ ಹೊಟ್ಟೆಗಿಚ್ಚಾಗ್ತಾ ಉಂಟು ನನಗೆ ನೀವು ಹೇಳುವಾಗ, ಯಾಕಂದ್ರೆ ಅಷ್ಟೆಲ್ಲ ಸೌದು ಬಿಟ್ಟಿದ್ದೀರಿ ನೀವು. ಹೌದು, ತುಂಬ ಚೆನ್ನಾಗಿದೆ. ಹೌದು. ಆಮೇಲೆ ಮೊದಮೊದಲು ಲೇಖನ ಬರೆದ್ರಿ ಅಂತ ಹೇಳಿದ್ರಿ. ಬರವಣಿಗೆಗೂ ಒಂದು ಸ್ಫೂರ್ತಿ, ಪ್ರೇರಣೆ ಅಂತ ಇರುತ್ತೆ. ಸುಮ್ಮನೆ ಬರೆಯಲ್ಲ, ಅಥವಾ ಓದಿದಾಗ ಹೇಳ್ಬೋದು, ಆದ್ರೂ ಸಹ ಯಾರಾದರೂ ಒಂದು ಪ್ರೋತ್ಸಾಹ ಕೊಡುವಂತ ವ್ಯಕ್ತಿ ಅಂತ ಇರ್ತಾರೆ.
ನನ್ನ ಕ್ಲಾಸ್ಮೇಟ್ ಒಬ್ಳು, ಪ್ರೈಮರಿಯ ಕ್ಲಾಸ್ಮೇಟ್ ಶುಭಾ ಕರ್ಮರ್ಕರ್ ಅಂತ ಇದ್ದಾಳೆ. ಅವಳ ಅಣ್ಣ ಅನಂತಣ್ಣ ಅಂತ, ಅವರು ಉದಯವಾಣಿಯಲ್ಲಿ ಅವರು ಕೂಡ ಇದೇ ಒಂದು ಫೀಲ್ಡಲ್ಲಿ ಬರಿತಾ ಎಲ್ಲ ಇದ್ದವರು. ಅವರು ಬೇರೆ ಬೇರೆ ಪೇಪರ್ಗಳಿಗೆ ಬರೀತಾರೆ ಅಂತ ಒಂದು ನ್ಯೂಸ್ ಸಿಕ್ಕಿತು ನನಗೆ. ಆಮೇಲೆ ನಾನು ಕೂಡ ಯಾಕೆ ಬರೀಬಾರ್ದು ಅಂತ ಒಂದು ತಲೆಯಲ್ಲಿ ಬಂತು. ನನಗೆ ಕನ್ನಡ ಗೊತ್ತಲ್ಲ ಪರ್ಫೆಕ್ಟ್, ಆಗ ನನಗೆ ಫಸ್ಟ್ ಇಂಗ್ಲಿಷಲ್ಲಿ ನಾನು ಬರಿತೇನೆ ಅಂತ ಇರಲಿಲ್ಲ, ಕನ್ನಡ ಗೊತ್ತಲ್ಲ, ನಾನು ಕನ್ನಡದಲ್ಲಿ ಏನಾದರೂ ಬರಿಬೇಕು ಯಾವುದಾದ್ರೂ ಪೇಪರಲ್ಲಿ. ನಾನು ಹೀಗೆ ಅಂಕಣ ಓದೋದು ನನಗೆ ಮೊದಲಿಂದ ಒಂದು ಹುಚ್ಚು, ಬೇರೆ ಬೇರೆ ಅಂಕಣಗಳನ್ನು ಓದುದಂದ್ರೆ ಇಷ್ಟ ನನಗೆ. ಬೇರೆ ಬೇರೆ ಅಂಕಣಗಳನ್ನು ಓದುವಾಗ ನನ್ನದು ಕೂಡ ಒಂದು ಫೋಟೋ ಒಂದು ಬರುವುದು ಅಂತ ಹೇಳಿದ್ರೆ ಏನು ಖುಷಿ ಇರ್ಬೋದು ಅಂತ ಹಾಗೆ ನನಗೆ ಫಸ್ಟ್ ಒಂದು ಅಂಕಣ ಸಿಕ್ಕಿದ್ದು ನಾನು ಬಂಟ್ವಾಳದಲ್ಲಿರುವಾಗ ನಮ್ಮ ಬಂಟ್ವಾಳ ವಾರಪತ್ರಿಕೆಯಲ್ಲಿ ಒಂದಿಷ್ಟು ರಿಲ್ಯಾಕ್ಸ್ ತಕೊಳ್ಳಿ ಅಂತ ಅಂಕಣ.
ಕಲ್ಪನೆ ಮಾಡ್ಕೊಂಡ್ರಿ.
ಅದು ನಾನು 3.5 ವರ್ಷ ಬರೆದಿದ್ದೇನೆ.
ಯಾವ ಅಂದ್ರೆ ಎಷ್ಟು ವರ್ಷಗಳ ಹಿಂದೆ?
ಅದು 2011ರಲ್ಲಿ, 10, 11.
ಅಂದರೆ ನಿಮ್ಮ ಬರವಣಿಗೆ ಶುರುವಾಗಿದ್ದು 2011 ಅಥವಾ ಬರೀತಾ ಇದ್ರಿ?
ಅಲ್ಲ, ಕಾಲೇಜಲ್ಲೂ ಬರೀತಿದ್ದೆ ನಾನು, ಆದರೆ ಅಂಕಣ ಪೇಪರಲ್ಲಿ ಒಂದು ಪ್ರಿಂಟ್ ಆಗಿದ್ದು ಅಂತ ಹೇಳಿದರೆ ನಮ್ಮ ಬಂಟ್ವಾಳ ವಾರಪತ್ರಿಕೆಯಲ್ಲಿ
ಬಂದಿದ್ದು 2011ರಲ್ಲಿ. ಅದೇ ಪತ್ರಿಕೆಗೋಸ್ಕರ 2011ರಲ್ಲಿ ಬರೆದ್ರಿ, 10ರಿಂದ ಬರೆದ್ರಿ.
10ರಿಂದಲೇ.
ಅದರ ಮೊದಲು ಈ ತೋಚಿದನ್ನು ಗೀಚುದೆಲ್ಲ ಮಾಡ್ತೀವಲ್ಲ, ಅದು ಯಾವಾಗಿಂದ ಹವ್ಯಾಸ?
ನಾನು D.Ed ಕಾಲೇಜಲ್ಲಿರುವಾಗ ನಾನು ಕಾಲೇಜಲ್ಲಿ ವರ್ಷದ ವಿದ್ಯಾರ್ಥಿ, ನನ್ನ ಕವನಗಳಿಂದಲೇ ಎಲ್ಲರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಆಗ ನನಗಿನ್ನೂ ನೆನಪಿದೆ, ಒಬ್ಬರು ಸರ್, ಜಿಯೋಗ್ರಫಿ ಸರ್ ಅವರು, ಅವರಿಗೆ ಎಕ್ಸ್ಟರ್ನಲ್ ಆಗಿ ಕನ್ನಡವನ್ನು ಕೊಟ್ಟಿದ್ದರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಥವಾ ಹೆಚ್ಚು ನನಗಿನ್ನೂ ಒಂಚೂರು ಕನ್ಫ್ಯೂಷನ್ ಇದೆ, ಅಥವಾ ಕನ್ನಡ ಸರ್ ಜಿಯೋಗ್ರಫಿ ಏನೋ ಮಾಡ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್.
ನಾನು ಅವರ ಮೇಲೆ ಒಂದು, ನನಗೆ ಹೇಗೂ ಲಘು ಪ್ರಬಂಧ ಬರೆಯುವ ಹುಚ್ಚಲ್ಲ, ಜಿಯೋಗ್ರಫಿಗೆ ಕನ್ನಡವನ್ನು ಎಳೆದು ತಂದಾಗ ಅಂತ ಒಂದು ಆರ್ಟಿಕಲ್ ಬರೆದಿದ್ದೆ.
ಹ್ಮ್ ಹ್ಮ್ ಹ್ಮ್. ಓ. ಹಾಂ.
ಅದನ್ನು ಅಲ್ಲಿ ಕೊಡಲಿಲ್ಲ.
ಹಾಂ.
ಆಮೇಲೆ ಅದನ್ನು ಹೀಗೆ ಬೇರೆಯವರಿಗೆಲ್ಲ ಫ್ರೆಂಡ್ಸಿಗೆ, ಆಮೇಲೆ ಕಾಲೇಜಲ್ಲಿ ಲೆಕ್ಚರರ್ಸ್ ಬಗ್ಗೆ ಎಲ್ಲ ಕವನ ಬರೆದು ಕಾಲೇಜ್ ಡೇಯಲ್ಲೆಲ್ಲ ಓದಲಿಕ್ಕೆ, ಅದನ್ನು ನೋಡಿ ಎಲ್ಲರೂ ಇಂಪ್ರೆಸ್ ಆದರು.
ಹಾಂ. ತೋರಿಸಿದ್ದು. ಹ್ಮ್ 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 ಹ್ಮ್. ಹ್ಮ್.
ಆದಮೇಲೆ ನಾನು ಉಜಿರೆಯಲ್ಲಿ ಓದ್ತಾ ಇದ್ದಾಗ ಅಲ್ಲಿ ಕೂಡ ಚಿಗುರು ಅಂತ ಒಂದು ಪತ್ರಿಕೆ ಬರ್ತದೆ, ಅದರಲ್ಲಿ ಓದ್ತಾ ಓದ್ತಾ, ಆಗ ನಾನು ಬರೀತಿರ್ಲಿಲ್ಲ, ಏನೋ ಒಂದು ಹೆಸಿಟೇಷನ್ PUCಯಲ್ಲಿರುವಾಗ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದರೆ ಅದನ್ನು ಓದಿ ನನಗೆ ಬರಿಬೇಕು, ನನ್ನದು ಕೂಡ ಹೀಗೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು.
ಅನಿಸ್ತು. ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ D.Ed ಮಾಡುವಾಗ ಮಹಾರಾಣಿಸಲ್ಲಿ ನಮ್ಮದೇ ಲೇಖನ, ಒಂದೆರಡಲ್ಲ ಐದಾರು ಲೇಖನ, ಕವನ ಎಲ್ಲವೂ.
ಹೌದು. ಹಾಂ. ಹಾಂ ಹಾಂ ಹಾಂ.
ಯಾಕೆಂದರೆ ಅಲ್ಲಿ ನಾವೇ ಹೀರೋಯಿನ್ಗಳು, ಯಾರೂ ಇರಲಿಲ್ಲ, ಮಹಿಳಾ ಕಾಲೇಜಲ್ಲ ಅದು.
ಏನು ಬೇಕಾದರೂ ಬರೆಯುವಂಥ. ಹೌದು ಹೌದು ಹೌದು. ಹಾಂ ಹಾಂ ಹಾಂ.
ಹಾಗೆ ಅದು ಬೆಳೀತಾ.
ಧಾರಾಳವಾಗಿ ಅವಕಾಶ ಸಿಕ್ಕಿತ್ತು ಆವಾಗಲೇ.
ಅದಾದಮೇಲೆ ಕೂಡ D.Ed ಆದಮೇಲೆ ಹೀಗೆ ಪೇಪರಲ್ಲಿ ನೋಡಿ, ಪೇಪರಲ್ಲಿ ಬಂದ ಕಾಂಪಿಟೇಷನ್ಗಳಿಗೆಲ್ಲ ಕಳಿಸಿ, ಬೆಂಗಳೂರಿಗೆಲ್ಲ ಪ್ರಶಸ್ತಿ ಎಲ್ಲ, ಅಂದರೆ ಬಹುಮಾನ ಬರಲಿಕ್ಕೆ ಶುರುವಾಯಿತು, ಫಸ್ಟ್ ಪ್ರೈಸ್ ಎಲ್ಲ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅದು ಮತ್ತು ಇನ್ಸ್ಪಿರೇಷನ್, ಓ ಬರೆದ್ರೆ ಏನೋ ಒಂದು ಸಿಗ್ತದೆ ಅಂದರೆ.
ಹೌದು.
ಅದನ್ನು ತಗೊಳ್ಳಿಕ್ಕೆ ಹೋಗ್ಲಿಕ್ಕೆಲ್ಲ ಆಗ್ತಿರ್ಲಿಲ್ಲ ನಮಗೆ, ಯಾಕೆಂದರೆ ಬೆಂಗಳೂರಿಗೆ ಹೋಗುದಾಗ ಈಗಿನ ಅಷ್ಟು ಸುಲಭ ಅಲ್ಲ.
ಸಿಗ್ತದೆ ಅಂತ ಹೇಳಿ. ಹ್ಮ್. ಆಗ್ತಿರ್ಲಿಲ್ಲ. ಹೌದು. ಹೌದು ಹೌದು, ಸುಲಭ ಇರಲಿಲ್ಲ.
ಆದರೆ ಏನೋ ಒಂದು ಪ್ರಶಸ್ತಿ ಎಲ್ಲ ಬರ್ತದೆ ತಕೊಂಡ್ರೆ ಅಂತ ಕಂಟಿನ್ಯೂ ಆಯಿತು.
ಬರ್ತದಲ್ಲ ಅಂಥೇಳಿ. ಮೊದಲ ಪ್ರಶಸ್ತಿ ಯಾವಾಗ ಬಂತು?
ಅದೇ D.Ed ಮುಗಿಸಿ ಮನೇಲಿದ್ದೆ ಸ್ವಲ್ಪ ದಿನ, ಜಾಬ್ ಆಗಿರಲಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಗ ನಾನೊಂದು ಯಾವುದೋ ಪೇಪರಲ್ಲಿ ನೋಡಿ ಕವನ ಬರೆದು ಹಾಕಿದೆ, ನಿಮಗೆ ಫಸ್ಟ್ ಪ್ರೈಸ್ ಬಂದಿದೆ, ನಿಮಗೆ ಸನ್ಮಾನ ಎಲ್ಲ ಇಟ್ಕೊಂಡಿದ್ದೇವೆ, ಬೆಂಗಳೂರಿಗೆ ಬನ್ನಿ ಅಂತ ಒಂದು ಲೆಟರ್ ಬಂತು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಬೆಂಗಳೂರಲ್ಲಿ. ಹಾಂ. ಹ್ಮ್ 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 ಹ್ಮ್.
ಹೋಗ್ಲಿಕ್ಕಾಗಲಿಲ್ಲ, ಅದು ಫಸ್ಟ್.
ಆಗಲಿಲ್ಲ. ಹಾಂ ಹಾಂ ಹಾಂ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಅದೊಂದು ಅವಕಾಶ ತಪ್ಪುತ್ತೆ, ದೂರದಿಂದ ಕರೆದಾಗೆಲ್ಲ.
ಅಂದರೆ ಆಗ D.Ed ಆಗಿ ಜಾಬ್ ಇಲ್ಲ, ಕೈಯಲ್ಲಿ ದುಡ್ಡಿರುವುದಿಲ್ಲ, ಬೆಂಗಳೂರು ಅಂತ ಹೇಳಿದರೆ ಆಗ ಏನೋ ಬಹು ದೂರದ್ದು.
ದುಡ್ಡಿರೋದಿಲ್ಲ. ಹೌದು ಹೌದು. ಖಂಡಿತ ಹೌದು. ನಮ್ಮ ಉಡುಪಿಯವರಿಗೆ ಬ್ಯಾಂಗ್ಳೂರು ಅಂದರೆ ಸ್ವಲ್ಪ ಹಾಗೆ ಅನಿಸ್ತದೆ, ಈಗಿನವರಿಗಿಲ್ಲ.
ಹಾಂ, ಅದು ನಾವು ಆವಾಗ ಕುದುರೆಮುಖದಲ್ಲಿ ಇದ್ದೆವು, ಅಮ್ಮ ಅಪ್ಪ ಎಲ್ಲ ಕುದುರೆಮುಖದಲ್ಲಿ ಇದ್ದರು.
ಅವಾಗ. ಹ್ಮ್ ಹ್ಮ್.
ಹಾಗೆ ಅಲ್ಲಿಂದ ಹೋಗುದು ಕೂಡ ನಮಗೆ ಒಂದು ಚಾಲೆಂಜಿಂಗ್ ಅದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಖಂಡಿತ. ನಂತರ ಈ ಮ್ಯಾಗಝಿನ್ಗೆ 2011ರಿಂದ ಬರೀತಾ ಇದ್ದೀರಿ ಅಂತ ಹೇಳಿದ್ರಿ, 10ರಿಂದ ಬರೀತಾ ಇದ್ರಿ ಅಂತ ಹೇಳಿದ್ರಿ.
10ರಿಂದ. ಹೌದು. ಹಾಂ,
ಲೇಖನಗಳು ಅದು ಅಂಕಣಗಾರ್ತಿಯಾಗಿ ಅಲ್ವಾ?
ಹೌದು. ಹಾಂ,
ಮತ್ತು ಈ ಕವನಗಳೆಲ್ಲ ಆವಾಗಲೇ ಶುರು ಮಾಡಿದ್ರಾ ಬರೀಲಿಕ್ಕೆ?
ಇಲ್ಲ, 2016ರಿಂದ ವಾಟ್ಸಪ್ ಗ್ರೂಪ್ಗಳಾಗಲಿಕ್ಕೆ ಶುರುವಾಯಿತು.
ಹ್ಮ್. ವಾಟ್ಸಪ್ ಗ್ರೂಪಲ್ಲಿ. ಹಾಂ.
2016ರಿಂದ ಫಸ್ಟ್ ಒಂದು ವಾಟ್ಸಪ್ ಗ್ರೂಪಲ್ಲಿ ನನ್ನನ್ನು ಯಾರೋ ಹೇಗೋ ಗೊತ್ತಿಲ್ಲ ಸೇರಿಸಿಬಿಟ್ರು.
ಹಾಂ, ಸೇರಿಸಿದ್ರು. ಹಾಂ.
ಒಂದು ಕವನ ಬರೀರಿ ಅಂತ ಹೇಳಿದರು.
ಹ್ಮ್.
ನಾನು ವಿದ್ಯೆಯೇ ಬಾಳಿನ ಬೆಳಕು ಅಂತ ನಮ್ಮ ಫೀಲ್ಡ್ಗೆ ಇದು ಬರೆದೆ.
ಹ್ಮ್. ಹೌದು ಹೌದು. ಹ್ಮ್.
ಅದು ತುಂಬ ಫೇಮಸ್ ಆಯಿತು. ಮತ್ತು ಅದರದ್ದೇ ಒಂದು ಬುಕ್ ಮಾಡಿದರು.
ಹ್ಮ್ ಹ್ಮ್.
ಆಮೇಲೆ 2017ರಲ್ಲಿ ನನ್ನ ಫಸ್ಟ್ ಕವಿಗೋಷ್ಠಿ, ನಾನು ಕವಿಗೋಷ್ಠಿ ಅಂತ ಭಾಗವಹಿಸಿದ್ದು ಹಾಸನದಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋಗಿ ಭಾಗವಹಿಸಿದ ಮೇಲೆ ಆ ಕವನ ಬುಕ್ಕಲ್ಲಿ ಸಹ ಪಬ್ಲಿಷ್ ಆಯಿತು. ಅದು ಮತ್ತು ನನಗೆ ಹುರುಪು ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್. ಹುರುಪು ಕೊಡ್ತು. ಹ್ಮ್.
ಅಲ್ಲಿಂದ ಶುರುವಾಯಿತು.
ಅಂದ್ರೆ ಆಗ ಹೋಗಿದ್ರಿ ಇಲ್ಲಿಂದ ಹಾಸನ್ಗೆ ಕವಿಗೋಷ್ಠಿಗೆ?
ಹೋಗಿದ್ದೆ ಇಲ್ಲ, ಕವಿಗೋಷ್ಠಿಗೆ ನಾನು ಆಲ್ ಓವರ್ karnataka ಅಲ್ಲದೆ ಕಾಸರಗೋಡು, ಡೆಲ್ಲಿ ಎಲ್ಲ ಕಡೆ ಹೋಗಿದ್ದೇನೆ ಹೆಚ್ಚು ಕಡಿಮೆ.
ಹಾಂ. ಹಾಂ ಹಾಂ ಹಾಂ. ಹಾಂ, ಎಲ್ಲ ಕಡೆ ಹೋಗಿದ್ರಿ. ಹಾಂ ಹಾಂ.
ಹೌದು, ಕವಿಗೋಷ್ಠಿ ಈಗಲೂ ಹೋಗ್ತಾ ಇದ್ದೇನೆ. ಹೆಚ್ಚು ಕಡಿಮೆ ನಾನು 200-250ಕ್ಕಿಂತ ಜಾಸ್ತಿ ಕವಿಗೋಷ್ಠಿ ರಾಷ್ಟ್ರ ಮಟ್ಟದವರೆಗೆ ಭಾಗವಹಿಸಿದ್ದೇನೆ.
ಹಾಂ ಹಾಂ. ಕವಿಗೋಷ್ಠಿ ಬಂದ ಅವಕಾಶವನ್ನು ಬಿಟ್ಟು ಕೊಟ್ಟಿಲ್ಲ, ಎಲ್ಲವನ್ನು ಉಪಯೋಗಿಸ್ತಾ ಇದ್ದೀರಿ.
ಬಿಡಲಿಲ್ಲ, ಇಲ್ಲ ಎಲ್ಲ. ಬಿಜಾಪುರ ಹೋಗಿದ್ವಿ ಒಂದ್ಸಲ, ಹೋಗಿದ್ದೇನೆ.
ಓ, ಹಾಂ ಹಾಂ. ಹೌದಾ. ಹೆಚ್ಚಾಗಿ ನೀವು ಹೇಳಿದ್ರಿ ಆವಾಗಲೇ ಪ್ರಕೃತಿ ಬಗ್ಗೆನೇ ಬರೀತಿದ್ದೆ ಅಂತ, ಅಂದು ಇಂದು ಸಹ?
ಇಂದು ಪ್ರಕೃತಿಯನ್ನೇ ನಾನು ಸೀಮಿತಗೊಳಿಸಲಿಲ್ಲ, ನನ್ನದೇ ಒಂದು ಕಾವ್ಯ ಪ್ರಕಾರ ಇದೆ, ದಶಕಗಳು ಅಂತ, 10 ಸಾಲಿನ ಕವನ.
ಹಾಂ. ಹಾಂ. ಹಾಂ.
ಯಾಕೆಂದರೆ ಈಗ ಲೇಟೆಸ್ಟಿಗೆ ನನ್ನದು ಅಂಕಣ ಆದ ಕಾರಣ ನನ್ನ ಕವನಗಳು ಲಾಂಗ್ ಲಾಂಗ್ ಆಗ್ತದೆ ಹೆಚ್ಚು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅಷ್ಟು ಬೇಡ ಓದಲಿಕ್ಕೆ ಜನರಿಗೆ. ಈಗ ಏನಿದ್ರು ರೀಲ್ಸ್ ಕಾಲ ಅಲ್ವಾ, ಚಿಕ್ಕ ಚಿಕ್ಕದು ಬೇಕು ಅಂತ 10 ಸಾಲಿನ ನನ್ನದೇ ಒಂದು ದಶಕಗಳು ಅಂತ ನಾನು ಜಾಸ್ತಿ ಬರೀತೇನೆ.
ಹ್ಞೂ. ಹೌದು ಹೌದು. ದಶಕಗಳು ಅಂತೇಳಿ.
ಒಂದು 120ರಷ್ಟು ದಶಕಗಳು ಬರೆದಿದ್ದೇನೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಫಸ್ಟ್ ಸ್ಟಾನ್ಸದಲ್ಲಿ 4 ಸಾಲು, ಸೆಕೆಂಡ್ ಸ್ಟಾನ್ಸ 4 ಸಾಲು, ಅದರ ಕನ್ಕ್ಲೂಷನ್ ಥರ ಲಾಸ್ಟಿಗೆ 2 ಸಾಲು, ಈ ಥರದ್ದು ಒಂದು ನನ್ನದೇ ಒಂದು ಕಾವ್ಯ ಪ್ರಕಾರ.
ಹ್ಞೂ. 2 ಸಾಲು. ಹಾಂ, ಇದು ನಿಮ್ಮದೇ ಪ್ರಕಾರ. <chuckles> ಹಾಂ ಹಾಂ.
ಯಾಕೆಂದರೆ ನೋಡಿ, ಸೋಮೇಶ್ವರ ಶತಕವನ್ನು ಓದ್ತೇವೆ, ಸರ್ವಜ್ಞನ ತ್ರಿಪದಿಗಳನ್ನು ಓದ್ತೇವೆ, DVG ಅವರದ್ದೇ ಆದಂಥ 4 ಸಾಲಿನ ಕಗ್ಗಗಳನ್ನು ಓದ್ತೇವೆ.
ಖಂಡಿತ ಹೌದು. ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಹಾಗೆ ಇದೊಂದು ದಶಕ ಯೋಚನೆ ಬಂತು.
ನಿಮಗೊಂದು ಯೋಚನೆ ಬಂತು. <chuckles> ಇದಕ್ಕೂ ಯಾರಾದರೂ ಪ್ರೇರಣೆ ಇದ್ರ ಅಂದರೆ ಯಾರಾದರೂ ಹೇಳಿದ್ರಾ ಈ ಥರ ನಮ್ಮದೇ ಅಂತ, ಅಥವಾ ನೀವೇ ನಿಮಗೆ ಬಂದಿರುವಂಥ ಯೋಚನೆ?
ನಾನು ಇಂಗ್ಲೀಷ್ ಟೀಚರ್ ಅಲ್ವಾ, ಶೇಕ್ಸ್ಪಿಯರ್ನ ಸಾನೆಟ್ಸನ್ನು ತುಂಬ ಓದಿದ್ದೇನೆ.
ಹಾಂ. ಹೌದು.
ಅದು 14 ಸಾಲಿನ ಪದ್ಯಗಳು ಸಾನೆಟ್ಸ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆಲ್ರೆಡಿ ಇಂಗ್ಲೀಷ್ ಲಿಟ್ರೇಚರಲ್ಲಿ ಸಾನೆಟ್ಸ್ ಇತ್ತು, ಬೇರೆ ಟೈಪ್ ಇತ್ತು.
ಹಾಂ. ಹ್ಞೂ.
ಶೇಕ್ಸ್ಪಿಯರ್ ಅವರದ್ದೇ ಒಂದು ಸ್ಟೈಲಲ್ಲಿ ಅದನ್ನು ಬದಲಾಯಿಸಿಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಅವರಿಷ್ಟೆಲ್ಲ ಸಾನೆಟ್ಸ್ ಬರೀತಾರೆ, ನಾನೇಕೆ ನನ್ನದೇ ಒಂದು ಬರಿಬಾರ್ದು?
ಹ್ಞೂ. ಹ್ಞೂ. ಬರಿಬಾರ್ದು ಅಂತೇಳಿ ಹಾಂ, ನಿಜವಾಗಿ ಅದು ಅಂದರೆ ಈಗ ಎಷ್ಟು 100 ಎಷ್ಟು ಬರೆದಿದ್ದು?
ಅದೊಂದು <laughs> ಬಂತು. 120 ಆಗಿದೆ. ಹಾಂ,
120. ಇದು ಯಾವಾಗಿಂದ ಬರೀಲಿಕ್ಕೆ ಶುರು ಮಾಡಿದ್ರೆ ಇತ್ತೀಚೆಗೆನಾ?
ಒಂದು 2020ರ ನಂತರ ಶುರು ಮಾಡಿದ್ರು.
ಹಾಂ, ಶುರು ಮಾಡಿರುವಂಥದ್ದು ಸ್ವತಃ ಆಗಿ.
ಹಾಂ,
ಅದು ಬಿಟ್ಟು ಮತ್ತೆ ಬೇರೆ ಏನೆಲ್ಲ ಪ್ರಕಾರಗಳಲ್ಲೆಲ್ಲ ಬರೆದಿದ್ರಿ? ಲೇಖನ ಬರೀತಿದ್ರಿ?
ನಾನು ಗಜಲ್ ಬರಿತೇನೆ, ಹನಿಗವನಗಳು ಬರಿತೇನೆ, ಕತೆಗಳನ್ನು ಪ್ರಯತ್ನಿಸಿದ್ದೇನೆ.
ಹ್ಞೂ. ಹ್ಞೂ. ಹ್ಞೂ.
ಒಂದು ಕಾದಂಬರಿ ಬರೀಲಿಕ್ಕೆ ಹೋಗಿ ಅರ್ಧದಲ್ಲಿ ಸ್ಟಾಪ್ ಆಗಿದೆ, ಅದು ಮುಂದೆ ಹೋಗಲಿಲ್ಲ.
ಅಲ್ಲೇ ಉಂಟಾ? ಹಾಂ ಹಾಂ. ಹಾಂ ಹಾಂ ಹಾಂ.
ಇನ್ನು ಸ್ವಲ್ಪ ನನ್ನ ಓದು ಕಡಿಮೆ ಆಯಿತು ಅಂತ ಅನ್ನಿಸಿತು ನನಗೆ.
ಹಾಂ ಹಾಂ ಹಾಂ.
ಯಾಕೆಂದರೆ ನಾನು ಒಂದು ಕಥಾ ಕಮ್ಮಟದಲ್ಲಿ ಭಾಗವಹಿಸಿದ್ದೆ.
ಹ್ಞೂ.
ಆಗ ಯೋಗಿಯವರು, ನಿಮಗೆ ಗೊತ್ತಿರ್ಬೋದು, ಕಥಾ ರಚನೆಗಾರರು, ಅವರು ಒಂದು ಮಾತು ಹೇಳಿದರು, ನಾವು ಕತೆಗಳನ್ನು ಒಂದು ಪುಸ್ತಕ ಬರಿಬೇಕಾದ್ರೆ 40 ಪುಸ್ತಕಗಳನ್ನು ಓದಿ ನಾಲೆಜನ್ನು, ಯಾಕೆಂದರೆ ಯಾವುದೇ ನಾನು ಸ್ಟೂಡೆಂಟ್ಸಿಗೆ ಹೇಳ್ತಾ ಇರ್ತೇನೆ, ಔಟ್ಪುಟ್ ಬರಬೇಕಾದ್ರೆ ಇನ್ಪುಟ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ. ಹೌದು, ಇರಬೇಕು. ಹ್ಞೂ.
ಆಗ ನಮ್ಮ ಹತ್ರ ಓದಿದಷ್ಟು ಜ್ಞಾನ ಭಂಡಾರ ಜಾಸ್ತಿ ಆಗ್ತದೆ, ಅದನ್ನು ನಮ್ಮ ಮೆದುಳು ಒಂದು ರೀತಿಯಲ್ಲಿ ಆಯೋಜಿಸ್ತದೆ, ಅದು ಹೊರಗೆ ಇನ್ನೊಂದು ರೀತಿಯಲ್ಲಿ ಹೊರಗೆ ಬರ್ತದೆ.
ಕರೆಕ್ಟ್. ಹ್ಞೂ. ತಕ್ಕೊಳ್ತದೆ. ಹೌದು ಹೌದು. ಹೊರಗೆ ಬರ್ತದೆ ಅಂಥೇಳಿ. ಹಾಂ ಹಾಂ.
ಹಾಗೆ ನಾವು ಓದಿದಷ್ಟು ನಮಗೀಗ ಕೆಲಸಗಳ ಒತ್ತಡ, ಮನೆಯ ಒತ್ತಡ ಎಲ್ಲ ಆಗಿ ಓದಲಿಕ್ಕೆ ಸಮಯ ಸರಿಯಾಗಿ ಸಿಗ್ತಾ ಇಲ್ಲ.
ಖಂಡಿತ ಸಮಯ ಸಿಗುವುದಿಲ್ಲ.
ಅದಕ್ಕೋಸ್ಕರ ನಾನು ಇತ್ತೀಚೆಗೆ ಬೇರೆ ಕವಿಗಳನ್ನು ಓದಬೇಕು ಅಂತ ಹೇಳುವ ಕಾರಣಕ್ಕೆ ನಾನು ದಿನಕ್ಕೊಂದು ಬೇರೆ ಬೇರೆ ಕವಿಗಳ ಕವನ ವಾಚನ ಮಾಡ್ತಾ ಇದ್ದೇನೆ.
ಹ್ಮ್ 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 ಮಾಡ್ತಾ ಇದ್ದೀರಿ. ಹಾಂ ಹಾಂ.
ಈಗ ಒಂದು 45 ಕವಿಗಳದ್ದು ಕವನ ವಾಚನ, ಅಟ್ಲೀಸ್ಟ್ ಅದಕ್ಕೆ ಅಂತಾದರೂ ಓದ್ತೇನಲ್ಲ ನಾನು ಅಂತ ಹೇಳುವಂತ.
ಪುಸ್ತಕದ ಬದಲಿಗೆ ಕವನ ವಾಚನ, ಅಂದರೆ ಬೇರೆ ಓದಲಿಕ್ಕೆ ಸಮಯ ಇಲ್ಲ, ಓದ್ತೇನೆ ಅಂಥೇಳಿ ಅನಿಸುವಂಥದ್ದು,
ಮತ್ತೆ ಅವರ ಬರಹಗಳನ್ನು ಓದುವಾಗ ಅದೇನೋ ಒಂದು ಖುಷಿ, ಎಷ್ಟು ಚಂದ ಬರೀತಾರೆ, ಇದು ಟ್ಯಾಲೆಂಟ್ ಇದೆ ಅಲ್ಲ.
ಖುಷಿ ಕೊಡುವಂಥದ್ದು. ಈ ಯೋಚನೆನೂ ತುಂಬ ಚೆನ್ನಾಗಿದೆ ನಿಮ್ಮದು.
Thank you.
ಓದು ಅಂದರೆ ವಾಚನ ಮಾಡುವಂಥದ್ದು, ಆಮೇಲೆ ಅದನ್ನು ಏನು ಮಾಡ್ತೀರಿ, ಯೂಟ್ಯೂಬಿಗೆಲ್ಲ ಹಾಕುವಂಥದ್ದೆಲ್ಲ ಮಾಡ್ತಿದ್ದೀರಿ.
ವಾಚನ ಯೂಟ್ಯೂಬಿಗೆ ನನ್ನ ತುಳು ಕಲ್ಪುಗ channel ಉಂಟು. ನಾವು ಫಸ್ಟ್ ತುಳು ಮತ್ತು ಕನ್ನಡ ಸ್ಟಾರ್ಟ್ ಮಾಡಿದೆವು, ನಾನು ಮತ್ತು ಮಗಳು ಸೇರಿ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅದೊಂದು 100 ಎಪಿಸೋಡ್ ಆಯಿತು. ಆಮೇಲೆ ನನಗೆ ಫಾರಿನಲ್ಲಿರುವಂಥ ಮತ್ತು ಭಾರತದ ಬೇರೆ ಬೇರೆ ಭಾಗಗಳಲ್ಲಿರುವಂಥ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದರು, ನಮ್ಮ ಮಕ್ಕಳಿಗೆ ಇಂಗ್ಲೀಷಿಂದ ತುಳುವಿಗೆ, ಇಂಗ್ಲೀಷ್ ಗೊತ್ತುಂಟು ಅವರಿಗೆ, ತುಳು ಟ್ರಾನ್ಸ್ಲೇಟ್ ಮಾಡೋದು ಆ ಥರ ಮಾಡಿ ಅಂತ.
ಹ್ಞೂ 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 ಹ್ಞೂ
ಹಾಗೆ ಅದನ್ನು 100 ಎಪಿಸೋಡ್ ಮಾಡಿದ್ದೆವು, ಚಿಕ್ಕ ಚಿಕ್ಕ ರೀಲ್ಸ್ ಥರ ಒಂದೊಂದು ವಾಕ್ಯ ಕಲೀರಿ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಅವಳಿಗೂ ಒಂದು ಖುಷಿ ಆಯಿತು, ನನಗೂ ಖುಷಿ ಕೊಡಿತು.
ಖುಷಿ ಆಯಿತು ಖಂಡಿತ.
ಮತ್ತು 100ಕ್ಕೆ ನಿಲ್ಲಿಸಿ ಮತ್ತೆ ಸ್ವಲ್ಪ ದಿನ ಆದಮೇಲೆ ಕಂಟಿನ್ಯೂ ಮಾಡುವ ಅಂತ ಹೇಳಿ ಈಗ ಕವನ ವಾಚನ ಶುರು ಮಾಡಿದ್ದೇನೆ.
ಹ್ಞೂ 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 ವಾಚನ ಮಾಡ್ತಾ ಇದ್ದೀರಿ. ಹಾಂ ಮೇಡಮ್, ನಿಮ್ಮ ಹತ್ರ ಮಾತುಕತೆಯನ್ನು ಮುಂದುವರಿಸೋ ಒಂದು ಚಿಕ್ಕ ವಿರಾಮದ ನಂತರ. ಕವಿ ಸಮಯ ಮುಂದುವರಿಯುತ್ತದೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಇಷ್ಟೆಲ್ಲ ಬರೆದಿದ್ದು ಕೇಳಿಸ್ಕೊಂಡ್ವಿ, ಈಗ ನಮ್ಮ ವೀಕ್ಷಕರಿಗೆ ಕುತೂಹಲ ಇದೆ, ಏನು ಬರೆದಿರ್ಬೋದು, ಹೇಗಿರ್ಬೋದು, ಯಾವ ಥರ ವಾಚನ ಮಾಡ್ಬೋದು ಅನ್ನುವಂಥದ್ದು. ದಯವಿಟ್ಟು ನಮಗೋಸ್ಕರ ಒಂದು 3 ಕವನಗಳನ್ನು ವಾಚನ ಮಾಡಿ.
ಖಂಡಿತ. ನನ್ನ ಮೊದಲನೇ ಕವನ ಮನಕ್ಕೆ ಮಾತು ಅಂತ. ಕವನ ಮನಕ್ಕೆ ಮಾತು. ಸೋಲದಿರು ಮನವೇ ನೀ ಸೋಲಿನ ಸೋಲಿಗೆ, ಸೋಲನ್ನು ಸೋಲಿಸಿ ಸೋತವಗೆ ಬುದ್ಧಿ ಕಲಿಸಿ, ಸೋಲನ್ನು ಗೆದ್ದು ತೋರಿಸು, ಸೋಲಿಗೆ ಸೋಲುಣಿಸಿ ಬಾ. ಮನವೇ ಸೋಲು ಬೇಕೊಮ್ಮೆ ನಮಗೆ ಗೆಲ್ಲುವ ರಸ ಸವೆಯಲು, ಸೋಲುಂಡಾಗಲೇ ನಗುವಿನ ಕ್ಷಮಿಸಿ ಗೆಲುವಿನ ಗೆಲ್ಲುವ ವರಸೆ ತಿಳಿಯಲು, ಸೋತರೂ ಎದೆಗುಂದದಿರು ಸೋಲೆ ಗೆಲುವಿನ ಸೋಪಾನ. ಸೋಲದೆ ನೀ ಗೆಲ್ಲಲಾರೆ ಮನವೇ ಸೋತು ಗೆಲ್ಲಲು ಕಲಿ, ಸೋತು ಬಿಡು ಪ್ರೀತಿಯ ಸಲುವಾಗಿ ನಲುಗದಿರು ಸೋಲಿಗಂಜಿ. ಸೋಲು ಗೆಲುವಿನ ಮೆಟ್ಟಿಲು ಇಂದು ಸೋತವ ನಾಳೆ ಗೆಲ್ಲುವ. ಸೋಲಿಗೆ ನೀ ಸೋತರೆ ಸೋಲು ಸೋಲಿಸಿದೆನೆಂದು ಮೆರೆಯುವುದು, ಸೋಲಬೇಡ ಸೋಲಿಗೆ ಸೋಲು ನಿನ್ನ ಗೆಲ್ಲಿಸುವವರೆಗೆ, ಹೊಡೆದೋಡಿಸಿ ಸೋಲ ಸೋಲು ಸೋಲುವವರೆಗೆ. ಸೋತು ಸುಣ್ಣವಾದೆನು ಎನಬೇಡ, ಸೋತು ಗೆದ್ದೆನು ಎನ್ನುತ್ತಲಿರು, ಗೆದ್ದ ಗೆಲುವಿನಲ್ಲಿ ಬೀಗಬೇಡ, ಸೋಲು ಗೆಲುವುಗಳೆರಡು ಒಂದೇ ನಾಣ್ಯದ ಎರಡು ಬದಿಯ ಮುಖಗಳಂತೆ, ನಮ್ಮ ಜೀವನದ ದಾರಿಯನ್ನು ಸೇರಿಸುವ ಸೇತುವೆಗಳಂತೆ.
ನಮಗೆ ನಾವೇ ಗುರು, ಆವಾಗ ಅವಾಗ ಹೇಳ್ಕೊಳ್ತಾನೆ ಇರಬೇಕು ನಾವು ಗಟ್ಟಿ ಆಗಲಿಕ್ಕೆ.
ಹೌದು.
ತುಂಬ ಚೆನ್ನಾಗಿದೆ.
Thank you.
ಹೆಚ್ಚಾಗಿ ಕವಿತೆ ಅಂದರೆ ಇನ್ನೊಬ್ರಿಗೆ ಬರಿತೀವಿ, ಇದು ನಮ್ಮ ಮನಸ್ಸು ಗಟ್ಟಿಗೊಳಿಸ್ಲಿಕ್ಕೆ ಅಂತ.
ಅಲ್ಲ, ನಾನು ಒಂದೊಂದು ಕವಿಗಳನ್ನು ತುಂಬ ಮಾತಾಡಿಸ್ತೇನೆ ಹೀಗೆ ಸಿಕ್ಕಿದಾಗೆಲ್ಲ.
ಹಾಂ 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 ಹ್ಞೂ
ಆಗ ಒಬ್ಬರು ಹೇಳಿದರು, ನಾವು ಕವಿಗಳೆಂದರೆ ಹೇಗಿರಬೇಕು ಅಂತ ಹೇಳಿದರೆ, ಮನುಷ್ಯರು ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳುವವರಾಗಬಾರ್ದು.
ಹ್ಞೂ ಹೀಗೆ ಮಾಡಿ. ಹಾಂ, ಹೌದು.
ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತ ನಮ್ಮನ್ನು, ಯಾಕೆಂದರೆ ಅಲ್ಲಿ ಹೊರಗಿನ ನಾವೇನೋ ತುಂಬ ದೊಡ್ಡದು ಅಂತಲ್ಲ, ಅವರನ್ನು ಸೇರಿಸಿಕೊಂಡು ನಮ್ಮನ್ನೂ ಸೇರಿಸಿಕೊಂಡು ಬರಿಬೇಕು, ಆಗ ಒಳ್ಳೆ ಕವಿಗಳಾಗ್ತೇವೆ ಅಂತ.
ಮಾಡೋಣ. ಕರೆಕ್ಟ್. ಹೌದು. ದೊಡ್ಡದು, ಅದೇ ಅದೇ ಕರೆಕ್ಟ್. ಹೌದು. ಸೇರಿಸ್ಕೊಂಡು ಹೇಳಬೇಕು ಎಲ್ರಿಗಿರುವ ಹಾಗೆ. ಕರೆಕ್ಟ್. ಮತ್ತು ಇದು ಚೆನ್ನಾಗಿದೆ, ನಮ್ಮ ಮನಸ್ಸಿಗೆ ಹೇಳುವಂಥದ್ದಲ್ವ, ಗಟ್ಟಿಪಡಿಸುವಂಥದ್ದು ಎಲ್ರಿಗೂ.
ಹೌದು.
ಅಂಥದ್ರಲ್ಲಿ ನಮ್ಮನ್ನು ಸೇರಿಸಿನೇ ಬಂದಿರುವಂಥದ್ದು. ತುಂಬ ಚೆನ್ನಾಗಿದೆ ಕವಿತೆ.
ಮುಂದೆ ನಾನು ನನ್ನ ದಶಕ ಒಂದು ಓದ್ತೇನೆ.
ಓದಿ ಮೇಡಮ್. ಹಾಂ.
120ನೇ ದಶಕ ಇದು.
ಹ್ಞೂ,
ಮನದೊಳಗೆ ನೋವ ಬಚ್ಚಿಟ್ಟುಕೊಂಡು, ಹೊರಗಿನ ಜನರಲ್ಲಿ ನಗು ಬಿರಿದುಕೊಂಡು, ಸಾಯುವ ಆಲೋಚನೆಗಳ ಜೊತೆ ಸುತ್ತಿಕೊಂಡು, ನಿತ್ಯ ಕೆಲಸಕ್ಕೆ ಮರೆಯದೆ ಓಡಾಡಿಕೊಂಡು, ಒಮ್ಮೆ ಕಣ್ಣೀರು ಮತ್ತೊಮ್ಮೆ ನಗುವರಳಿ, ಬಾಳಿನಲ್ಲಿ ಸುಖ ದುಃಖ ಎರಡೂ ಇರಲಿ, ಸರ್ವರ ಬದುಕಲೂ ಸಿಹಿ ಕಹಿ ಜೊತೆಗಿರಲಿ, ಮಾನವ ಬಾಳಿದು ನೋವು ನಲಿವಿರಲಿ, ಕಷ್ಟಕ್ಕೆ ಕುಗ್ಗದೆ ಖುಷಿಗೆ ಹಿಗ್ಗದೆ, ಒಂದೇ ಥರ ಬದುಕೊಂದು ಸಂತೆ ಮಾರಿಕೊಳ್ಳಲೇನು ಬರ.
ಚೆನ್ನಾಗಿದೆ.
ಇದು ದಶಕ ಕೊನೆಯಲ್ಲಿ ಅದರದ್ದೊಂದು ಕನ್ಕ್ಲೂಷನ್ ಲಾಸ್ಟ್ ಲೈನ್.
ಇಲ್ಲಿ ಒಂದು ಸಂದೇಶ. ಹಾಂ, ತುಂಬ ಚೆನ್ನಾಗಿದೆ. ಹೌದು, ಸರಳವಾಗಿದೆ, ಅರ್ಥ ಆಗುವಂತಿದೆ.
ನನ್ನ ಕವನಗಳೆಲ್ಲ ನಾನು ತುಂಬ ಓದಿದಾಗ ಅನ್ನಿಸೋದು ನನಗೆ ಸರಳವೇ ನಾನು ಬರೆಯುವುದು ಅಂತ, ಸ್ಟ್ಯಾಂಡರ್ಡ್ ಅಂತ ನನಗೆ ಬರುವುದಿಲ್ಲ.
ಹಾಂ ಹಾಂ, ಹಾಂ ಹಾಂ.
ಅದು ಒಂದು ನನ್ನ ಇಂಗ್ಲೀಷಿಂದ ಕೂಡ, ಎರಡು ನನಗೆ ಟ್ರಾನ್ಸ್ಲೇಷನ್ ಸ್ವಲ್ಪ ಕಷ್ಟ. ಹಾಗೆ ನಾನು ಮತ್ತೆ ಇನ್ನೊಂದು ನಾನು ಬರೆಯುವ ಕವಿತೆ ಸಾಮಾನ್ಯರಿಗೆ, ಈಗ ಸಾಮಾನ್ಯ ಜನರಿಗೂ ಅರ್ಥ ಆಗಬೇಕು ಅಂತ ಹೇಳುವಂತಹ ಒಂದು ಇದರಲ್ಲಿ ಬರಿತೇನೆ.
ಹ್ಞೂ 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 ಹ್ಞೂ, ಕರೆಕ್ಟ್. ಆಗಬೇಕು. ಹೌದು ಹೌದು, ನಿಜ.
ಹಾಗಾಗಿ ಸಾಮಾನ್ಯ ಪದಗಳನ್ನು, ಯಾಕೆಂದರೆ ಸಣ್ಣ ಮಕ್ಕಳಿಗೂ ಅರ್ಥ ಆಗಬೇಕು.
ಯಾಕಂದರೆ ಎಲ್ರಿಗೂ ಬೇಕಲ್ಲ ದೊಡ್ಡ ದೊಡ್ಡದೇ ಪದ ಅರ್ಥ ಆಗಬೇಕು, ಸರಳತೆ ಬೇಕು. ಯಾಕಂದರೆ ಕೆಲವು ಸಲ ದೊಡ್ಡ ದೊಡ್ಡವರಲ್ಲಿ ಹೇಳುದಿದೆ,
ಅಡಿಗರ ಕವನಗಳನ್ನೆಲ್ಲ ಓದುವಾಗ ನಮಗೆ ಪಕ್ಕ ಒಂದು ಓದಿನಲ್ಲಿ ಅರ್ಥ ಆಗುವುದಿಲ್ಲ, 3-4 ಸಲ ಓದಬೇಕು.
ಅರ್ಥ ಆಗುದಿಲ್ಲ. ಹೌದು ಹೌದು ಹೌದು,
ಅದಕ್ಕೆ ನನಗೆ ಅನ್ನಿಸೋದು ಅದನ್ನೇ ಸ್ವಲ್ಪ ಈಸಿಯಾಗಿ ಬರೆದಿದ್ರೆ.
ಹೇಳುದು ಹೌದು. ಯಾಕಂದರೆ ಸರಳವಾಗಿರೋ ತುಂಬ ಜನರ ಮನ ಮುಟ್ಟುತ್ತೆ, ಅರ್ಥ ಆಗುತ್ತೆ.
ಹಾಂ, ನನಗೀಗ ನೆನಪಾಗ್ತದೆ, PUCಯಲ್ಲಿರುವಾಗ ಚೇತನ್ ಸೋಮೇಶ್ವರ್ ಸರ್ ಇದ್ದರು, ಅಮೃತ ಸೋಮೇಶ್ವರ್ ಅವರ ಮಗ.
ಕೆಲವು ಸಲ ದೊಡ್ಡ ದೊಡ್ಡ ಪದ.
ಅವರು ಕನ್ನಡ ಲೆಕ್ಚರರ್ ಆಗಿದ್ದರು SDM ಉಜಿರೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರ ಪಾಠ ಮಾಡುವ ಶೈಲಿಯೇ ಅವರು, ಮತ್ತು ಬರೀತಾರೆ ಕೂಡ ಅವರು.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರ ಕವನಗಳನ್ನು ನಾನು ಓದ್ತೇನಲ್ಲ, ನನಗೆ ಒಂದೇ ಓದಿನಲ್ಲಿ ಅರ್ಥವೇ ಆಗುವುದಿಲ್ಲ, ಎರಡೆರಡು ಮೂರು ಮೂರು ಸಲ.
ಆಗುದಿಲ್ಲ. ಹೌದು, ಖಂಡಿತ. ಹ್ಞೂ
ಆಗ ಅನ್ನಿಸೋದು ಇಷ್ಟು ಸ್ಟ್ಯಾಂಡರ್ಡ್ ನಾನು ಕೂಡ ಬರಿಬೇಕು ಅಂತ.
ಹ್ಞೂ
ಬಟ್ ನನಗೆ ಅಂತ ಬಂದಾಗ ಅದು ಒಂದು ನನ್ನ ಓದಿನ ಕಡಿಮೆಯಿಂದಲೋ ಏನೋ, ಇನ್ನೊಂದು ನಮ್ಮದೇ, ನಾನು ಎಲ್ಲ ಕವಿಗಳನ್ನು ಓದುವಾಗ ಅನ್ನಿಸಿದ್ದು ಅವರದ್ದೇ ಆದ ಒಂದು ಶೈಲಿ ಇದೆ ಅವರಿಗೆ, ನನಗೆ ಇದು ನನ್ನ ಶೈಲಿಯ ಏನೋ ಅಂತ ಅನ್ನಿಸ್ತದೆ ನನಗೆ.
ಹ್ಞೂ ಹ್ಞೂ ಖಂಡಿತ ಹೌದು, ಖಂಡಿತ ಹೌದು. ಯಾಕಂದರೆ ಅವ್ರ ಥರ ಇವ್ರ ಥರ ಆಗ್ಲಿಕ್ಕೆ ಆಗುದಿಲ್ಲ.
ಆಗಲಿಕ್ಕೆ ಸಾಧ್ಯ ಇಲ್ಲ.
ನಮ್ಮೊಳಗಿಂದ ಏನು ಹೊರಗೆ ಬರುತ್ತೆ ಅದು.
ಈಗ ಬೇಂದ್ರೆಯ ಕವನ ನನಗೆ ತುಂಬ ಇಷ್ಟದ ಕವಿ ಬೇಂದ್ರೆ.
ಹ್ಞೂ
ಬೇಂದ್ರೆಯ ಕವನಗಳನ್ನು ಹೆಚ್ಚಿನದು ಓದ್ತೇನೆ ನಾನು.
ಹ್ಞೂ ಹ್ಞೂ
ಅವರ ಲೋಕಲ್ ಭಾಷೆಯ ಕವನಗಳಿದೆ ಅಲ್ಲ, ಧಾರವಾಡ ಶೈಲಿಯ, ಅದರ ಪದಗಳನ್ನು ನಾವು ನಮ್ಮದಕ್ಕೆ ಹೆಕ್ಕಿ ಬರಲಿಕ್ಕೆ ಅದು ನನಗೆ ಕಷ್ಟಪಡ್ತೇನೆ, ಆಗುದಿಲ್ಲ.
ಹೌದು. ಆಗೋದಿಲ್ಲ, ಆಗೋದಿಲ್ಲ.
ಯಾಕೆಂದರೆ ನಮ್ಮ ಭಾವನೆಗಳು ನಮ್ಮ ಭಾಷೆಯಲ್ಲಿ, ಮಾತೃಭಾಷೆ, ಈಗ ನಾನು ತುಳು ಮಾತಾಡೋದು ಮನೆಯಲ್ಲಿ, ತುಳುವಿನಲ್ಲಿ ಕೆಲವು ಪದಗಳು ಇರ್ತದೆ, ಅದು ಕನ್ನಡದಲ್ಲಿ ನಮಗೆ ಸಿಗುದಿಲ್ಲ.
ಖಂಡಿತ. ಹೌದು, ಹೌದು. ಹಾಂ, ಸಿಗುದಿಲ್ಲ.
ನಾವೀಗ ತುಳುವಲ್ಲಿ ಬರೀಲಿಕ್ಕೆ ಹೋದರೆ ಆ ಭಾಷೆಯನ್ನು ಉಪಯೋಗಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಕನ್ನಡ ನಾವು ಮಾತಾಡುವಾಗ ನಾವು ಬಳಸುವ ಪದಗಳನ್ನು ನಾವು ಹೆಚ್ಚು ಉಪಯೋಗಿಸ್ತೇವೆ.
ಹ್ಮ್ ಹ್ಮ್ ಹೌದು,
ಹೊರಗಿನಿಂದ ಓದಿದ್ದು ಅಲ್ಲೋ ಇಲ್ಲೋ ಇಲ್ಲೆಲ್ಲೋ ತರ್ಬೋದು, ಆದರೆ ನಮ್ಮ ಸ್ವಂತಿಕೆಯನ್ನು ನಾವು ಜಾಸ್ತಿ ಬಳಸ್ತೇವೆ.
ಖಂಡಿತ. ಹೌದು, ಕವನ ಅಂದರೆ ಹಾಗೆ ನಮ್ಮ ಸ್ವಂತಿಕೆನೇ ಹೊರಗೆ ಬರೋದೇ ಹೊರತು ಹಾಗೆ ಆಗ್ಬೇಕು ಹೀಗೆ ಆಗ್ಬೇಕಂದ್ರೆ ಆಗ್ಲಿಕ್ಕಿಲ್ಲ, ಅದು ಆಗೋದು ಕಷ್ಟ. ಮುಂದಿನ ಕವಿತೆ ಓದಿ.
ಮುಂದಿನ ಕವಿತೆ ಇದು ಓದ್ತೇನೆ ನಾನು, ಮಾನವ ಬದುಕು ಅಂತ.
ಹ್ಮ್.
ಮಾನವ ಹುಟ್ಟಿ ಬದುಕಿ ಸಾಯಲು ಪ್ರಾಣಿಯ ಹಾಗೆ ಬದುಕಲ್ವಾ? ಮಾನವ ಹುಟ್ಟಿ ಬದುಕಿ ಸಾಯಲು ಪ್ರಾಣಿಯ ಹಾಗೆ ಬದುಕಲ್ವಾ? ಅಲ್ಪ ಸ್ವಲ್ಪವೇ ಆದರೂ ಸಾಕು, ಸಾಧಿಸಬೇಕು, ನಿಜ ಅಲ್ವಾ? ಕಲೆ, ಸಾಹಿತ್ಯ, ನಾಟ್ಯ, ನರ್ತನ ಯಾವುದಾದರೂ ಸರಿ ಅಲ್ವಾ? ವಿದ್ಯೆ, ಬುದ್ಧಿ, ಓದಿನ ಜ್ಞಾನ ತಿಳಿದುದು ಹೇಳಲು ಬೇಕಲ್ವಾ? ಓದು, ಬರಹ, ಚಿತ್ರಕಲೆಗಳ ಹವ್ಯಾಸ ಒಳ್ಳೆಯದು ಅನ್ನಲ್ವಾ? ಕಲಿತಷ್ಟು ಮುಗಿಯದ, ತಣಿವು ತೀರದ ಹೊತ್ತಿಗೆ ನಮ್ಮಲ್ಲಿ ಇದೆ ಅಲ್ವಾ? ಜಾತಿ ಧರ್ಮಗಳ ಸಾರವ ತಿಳಿಸುವ ಗ್ರಂಥಮಾಲಿಕೆ ತಿಳಿಯಲ್ವಾ? ಕೋತಿಯ ಹಾಗೆ ಇದ್ದರೂ ಮನುಜಗೆ ಜ್ಞಾನವು ಬೇಕು ಸುಳ್ಳಲ್ಲ.
ಖಂಡಿತ ಚೆನ್ನಾಗಿದೆ.
ಧನ್ಯವಾದಗಳು.
ಇದರಲ್ಲಿ ಒಂದು ಸಂದೇಶವನ್ನು ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ ಈ ಕವಿತೆ. ಆಮೇಲೆ ಈ ಬರವಣಿಗೆ ಕ್ಷೇತ್ರ ಬಿಟ್ಟು ಬೇರೆ ಯಾವುದ್ರಲ್ಲೆಲ್ಲ ಆಸಕ್ತಿ ಉಂಟು ನಿಮಗೆ?
ಹಾಂ, ನನಗೆ ಕಥಾಬಿಂದು ಪ್ರಕಾಶನದ್ದು ಒಂದು ಟೆಲಿಫಿಲ್ಮ್ ಮಾಡಿದರು ಅವರು.
ಹ್ಮ್.
ಅದರಲ್ಲಿ ಒಂದು ಸಣ್ಣ ರೋಲಲ್ಲಿ ನಟಿಸಿದ್ದೇನೆ ನಾನು ಮಗಳ ಜೊತೆ ಗೆಸ್ಟಾಗಿ.
ನಟಿಸಿದ್ದೀರಾ? ಹಾಂ ಹಾಂ ಹಾಂ. ಓ. ಹಾಂ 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 ಹಾಂ.
ಅದೊಂದು ಅವಕಾಶ ಸಿಕ್ಕಿತು. ಬದಲಾಗದವರು ಅನ್ನುವಂಥ ಒಂದು ಟೆಲಿಫಿಲ್ಮಲ್ಲಿ ಒಂದು ಸಣ್ಣ ರೋಲ್ ಮಾಡಿದ್ದೇನೆ.
ಹ್ಞೂ ಹ್ಞೂ. ಮೊದಲ ಬಾರಿಗೆ ನಟಿಸಿದ್ರಾ ಅಥವಾ ನಟನೆಯನ್ನು ಮೊದಲಿಂದ ಕಲ್ತಿದ್ದೀರಾ ಅಥವಾ?
ಇಷ್ಟ ಇತ್ತು ನನಗೆ, ಕಲೀಲಿಲ್ಲ ನಾನು, ಹಾಗೆ ಒಂದು ಸಣ್ಣ ರೋಲಲ್ಲಿ ಆ್ಯಕ್ಟ್ ಮಾಡಿದೆ.
ಹಾಂ, ಕಲೀಲಿಲ್ಲ. ಹಾಂ ಹಾಂ, ಅಭಿನಯಿಸಿದ್ರಿ. ಹಾಂ.
ಅದಾದಮೇಲಿಂದ ನಾನು 10th ಇರುವಾಗಲೇ ನಾನು ಟೈಲರಿಂಗ್ ಕಲ್ತಿದ್ದೆ, 10th ರಜೆಯಲ್ಲಿ ಎಕ್ಸಾಮ್ ಆದಮೇಲೆ.
ಹ್ಞೂ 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 ಹ್ಞೂ
ಆನಂತರ ನಾನು ಕುದುರೆಮುಖದಲ್ಲಿರುವಾಗ ಮಾಯಾ ಆಂಟಿ ಅಂತ ಇದ್ದರು, ಅವರು ಫ್ಯಾಷನ್ ಡಿಸೈನಿಂಗ್ ಎಲ್ಲ ಕಲಿಸ್ತಾ ಇದ್ದರು.
ಹ್ಞೂ
ಅದನ್ನು ಕಲ್ತ್ಕೊಂಡೆ.
ಹ್ಞೂ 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 ಹ್ಞೂ
ರಜೆಯಲ್ಲಿ ಅಮ್ಮ ನನ್ನನ್ನು ತಗೊಂಡೋಗಿ ಯಾವುದಾದ್ರೂ ಒಂದು ಕ್ಲಾಸಿಗೆ ಸೇರಿಸ್ಬಿಡ್ತಿದ್ರು.
ಹ್ಞೂ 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 ಹ್ಞೂ.
ಹಾಗೆ ನಾನು ತುಂಬ ಡೋರ್ ಮ್ಯಾಟ್ಸ್ ಮಾಡ್ತೇನೆ, ವೇಸ್ಟ್ ಬಟ್ಟೆಯಲ್ಲಿ ಡೋರ್ ಮ್ಯಾಟ್ಸ್, ಬ್ಯಾಗ್ಸ್, ಆದಮೇಲೆ ಹೀಗೆ ಪಿಲ್ಲೋ ಕವರ್ಗಳು, ಈ ಥರದ್ದೆಲ್ಲ.
ಹೌದು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು ಬಟ್ಟೆಗಳನ್ನು ಬಿಸಾಡೋದಿಲ್ಲ ವೇಸ್ಟ್ ಅಂತ, ಅದರಲ್ಲಿ ಏನಾದರೂ ಒಂದು ಕ್ರಿಯೇಟಿವ್ ರೆಡಿ ಮಾಡ್ತೇನೆ.
ಹಾಂ ಹಾಂ ಹಾಂ. ಮಾಡುವಂಥದ್ದು. ಹಾಂ ಹಾಂ.
ಇವನ್ ಡ್ರೆಸ್ಗಳು ಈಗ ಸ್ವಲ್ಪ ಕಡಿಮೆ ಮೊಬೈಲ್ ಬಂದ ಮೇಲೆ, ಇಲ್ಲದಿದ್ದರೆ ನಂದು ತುಂಬ ಕ್ರಿಯೇಟಿವ್ ಆರ್ಟು ಬಟ್ಟೆಯಲ್ಲಿ ಆಗ್ತದೆ.
ಇರ್ತಿತ್ತು. ಹಾಂ
ಆದಮೇಲೆ ಕೌನ್ಸಿಲಿಂಗ್ ಕೋರ್ಸ್ ಮಾಡಿಕೊಂಡೆ ಇತ್ತೀಚೆಗೆ, ಇದರದ್ದು ಎಸ್ಪೆಷಲಿ ಟೀನೇಜರ್ಸ್, ಯಾಕೆಂದ್ರೆ ನಾನು ಹೈಸ್ಕೂಲ್ ಟೀಚ್ ಮಾಡುವ ಕಾರಣ.
ಹೌದಾ? ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗೆ ಮಕ್ಕಳನ್ನು ಕೌನ್ಸಿಲ್, ಮತ್ತು ನಾನು ಇಂಗ್ಲೀಷ್ ಟೀಚರ್ ಆದ ಕಾರಣ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್, ಮತ್ತು CCRTಯಲ್ಲಿ ನಾವು ಬೇರೆ ಬೇರೆ ದೇಶದ ಉತ್ತರಾಖಂಡ್ ಹೋಗಿದ್ದೆವು, ಕೇರಳಕ್ಕೆ ಹೋಗಿದ್ದೆವು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಹಾಗೆಯೇ ಇಲ್ಲಿ ಸುಳ್ಯದಲ್ಲಿರುವಾಗ ಸುಳ್ಯದ CCRT ಗುಂಪಿನ ಜೊತೆ ಸುಳ್ಯದಲ್ಲಿ ಕೂಡ ಕ್ಲಾಸ್ ಕೊಟ್ಟಿದ್ದೇನೆ, ಸ್ಪೋಕನ್ ಇಂಗ್ಲೀಷ್, ಈ ಥರ ಎಲ್ಲ ಮಾಡ್ತೇನೆ ನಾನು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಓಹ್!
ಮತ್ತು ತುಂಬ ಸಿಂಗಿಂಗ್ ನನಗೆ ಬರುವುದಿಲ್ಲ, ಆದರೂ ಸಣ್ಣ ಮಟ್ಟಿನ ಪ್ರೇಯರ್ ಹಾಡುವಷ್ಟು ಹಾಡ್ತೇನೆ.
ಹಾಡ್ತೀರಿ. ಹಾಂ.
ಅಂದರೆ ಕ್ಲಾಸಿಕಲ್ ಮ್ಯೂಸಿಕ್ ಎಕ್ಸಾಮ್ ಬರೀಲಿಲ್ಲ, ನಮಗೆ D.Ed ಮ್ಯೂಸಿಕ್ ಕ್ಲಾಸ್ ಮಾಡ್ತಾಯಿದ್ರು, ಅದರ ಮೇಲೆ ಸ್ವಲ್ಪ ಹಾಡ್ತೇನೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು
ಒಟ್ಟಿನಲ್ಲಿ ತುಂಬ ಚಟುವಟಿಕೆಯಿಂದ ಇದ್ದೀರಿ.
ರೀಲ್ಸ್ ಎಲ್ಲ ತುಂಬ ಮಾಡ್ತೇನೆ.
ಮಾಡ್ತಾ ಇದ್ದೀರಿ.
ಹೌದು, ಕಾಮಿಡಿ, ಎಸ್ಪೆಷಲಿ ಕಾಮಿಡಿ ನನ್ನ ಕ್ಷೇತ್ರ ಆದ್ದರಿಂದ ತುಂಬ ಮಾಡ್ತೇನೆ.
ಹಾಂ, ಹಾಂ, ಹಾಂ. ಹೌದು, ಹೌದು. ಹಾಂ, ಹಾಂ. ಇದೆಷ್ಟೆಲ್ಲ ಮಾಡ್ತಿದ್ದೀರಲ್ಲ, ಅದಕ್ಕೆ ಯಾರಾದರೂ ಒಂದು ಪ್ರೇರಣೆ ಅಂತ ಇದೆ? ಅಂದರೆ ಒಂದೊಂದು ಸಲ ಚಿಕ್ಕವರಿರುವಾಗ ನೋಡುದುಂಟು, ಅವ್ರು ಮಾಡ್ತಿದ್ದಾರೆ, ನಾನು ದೊಡ್ಡವರಾದ್ಮೇಲೆ ಆ ಥರ ಇರಬೇಕು, ಈ ಥರ. ಯಾಕಂದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಇದ್ದೀರಿ, ಪ್ರತಿಯೊಂದನ್ನು ಕಲಿತಾ ಇದ್ದೀರಿ, ಸಮಯ ವ್ಯರ್ಥ ಮಾಡೋದಿಲ್ಲ, ಅದಕ್ಕೋಸ್ಕರ ಕೇಳಿದೆ.
ನಾನು D.Ed ಆದ ಕೂಡಲೇ ವಿದ್ಯಾ ಇದರಲ್ಲಿ ಟೀಚಿಂಗ್ ಮಾಡಬೇಕು ಅಂತ ಹೇಳಿ ಮೈಸೂರಿನಲ್ಲಿ ದೀಪಾ ಸ್ಕೂಲ್ ಅಂತ ಇದೆ, ಅಲ್ಲಿ ಸೇರಿಕೊಂಡೆ.
ಹಾಂ. ಹ್ಮ್. ಹ್ಮ್.
ಅಲ್ಲಿ ನನಗೆ ಅಂತಾನೆ ಒಂದು ಮನೆ ಕೊಟ್ಟಿದ್ದರು ಸ್ಕೂಲ್ ಪಕ್ಕದಲ್ಲಿ.
ಹ್ಮ್. ಹ್ಮ್.
ಪಕ್ಕದಲ್ಲಿ ನೇಬರ್ ಒಬ್ಬರು ಕೂರ್ಗಿಸ್ ಇದ್ದರು, ಮನು ಆಂಟಿ ಅಂತ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಮನು ಆಂಟಿ ಹೈದರಾಬಾದಲ್ಲಿ MA degree ಮುಗಿಸಿದವರು. ಅವರ ಇಬ್ಬರು ಮಕ್ಕಳು ಇಂಜಿನಿಯರ್ಸ್ ಅಮೇರಿಕಾದಲ್ಲಿದ್ದಾರೆ.
ಹ್ಮ್, ಹ್ಮ್.
ಅವರು ಯಾವಾಗಲೂ ಏನಾದರೂ ಒಂದು ಮಾಡ್ತಾ ಇರೋರು.
ಮಾಡ್ತಾ ಇರ್ತಿದ್ರು. ಹಾಂ.
ಅವರನ್ನು ನೋಡಿ ನಾನು ಇಷ್ಟು ಆ್ಯಕ್ಟಿವ್ ಆಗಿದ್ದಾರಲ್ಲ, ನಾನು ಸಹ ಹೀಗೆ ಆಗಬೇಕು ಅಂತ ಹೇಳಿ ಅವರನ್ನು ನೋಡಿದಾಗಿಂದ ಇನ್ಸ್ಪಿರೇಷನ್.
ಹಾಂ, ಹಾಂ. ಹಾಂ, ಹಾಂ. ಆಗಬೇಕು ಅಂಥೇಳಿ. ಹಾಂ.
ಮತ್ತು ನಾನು ಈ ಥರ ನನ್ನ ಫ್ರೆಂಡ್ಸ್ ಸರ್ಕಲ್ ತುಂಬ ದೊಡ್ಡದಿದೆ, ಎಲ್ಲರಿಂದಲೂ ಸ್ವಲ್ಪ ಸ್ವಲ್ಪ ಕಲೀಲಿಕ್ಕಿದೆ.
ಹಾಂ, ಹಾಂ. ಕಲಿಯುವಂಥದ್ದು.
ತುಂಬ ಅವರನ್ನೆಲ್ಲ ನೋಡಿ.
ಹಾಂ. ಹ್ಮ್, ಹ್ಮ್, ಹ್ಮ್.
ಮತ್ತು ಸಾಧಾರಣ ನಾವು ಗಣ್ಯ ವ್ಯಕ್ತಿಗಳ ಬಗ್ಗೆ ಓದ್ತೇವಲ್ಲ, ಓದುವಾಗ ಅವರು ಒಂದಲ್ಲ ಒಂದು ಡಿಗ್ರಿ, ಒಂದಲ್ಲ ಒಂದು ಡಿಗ್ರಿ ಮಾಡ್ತಾನೇ ಹೋಗ್ತಾರೆ.
ಹ್ಮ್, ಹ್ಮ್. ಹ್ಮ್.
ಈಗ ನಮ್ಮ ಗುರುಗಳ ಬಗ್ಗೆ ನಾವು ಕೇಳಿದರೆ ಅವರು ಇದನ್ನು ಓದಿದ್ರು, ಅದನ್ನು ಯಾರು.
ಮಾಡ್ತಾರೆ, ಹೌದು. ಹ್ಮ್.
ಮತ್ತು ನನಗೆ ಕೆಲವು ಕಡೆ ಬೇರೆಯವರನ್ನು ಪರಿಚಯಿಸುವಂಥ ಅವಕಾಶ ಸಿಕ್ತು ಸ್ಟೇಜಲ್ಲಿ.
ಹ್ಮ್, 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 ಹ್ಮ್.
ಆಗ ಅವರು ಇಂಥ ಡಿಗ್ರಿ ಮಾಡಿದರು, ಅಂಥ ಡಿಗ್ರಿ ಮಾಡಿದರು ಅಂತೆಲ್ಲ ಓದ್ತೇವಲ್ಲ, ಅಂದರೆ ಅವರು ಮಾಡ್ತಾನೇ ಇದ್ರು ಅಂತ, ಸೈಲೆಂಟ್ ಆಗಿರಲಿಲ್ಲ.
ಹ್ಮ್, ಹ್ಮ್. ಇರ್ತಾರೆ, ಹೌದು. ಇರಲಿಲ್ಲ.
ಹಾಗಾಗಿ ಅವರೊಂದು ಎತ್ತರದ ಸ್ಥಾನಕ್ಕೆ ಏರಿದ್ರು.
ಹೌದು, ಹೌದು.
ಆಮೇಲೆ ಇನ್ನೊಂದು, ನಮ್ಮ ಫ್ಯಾಮಿಲಿಯಲ್ಲಿ ಕಲ್ತವರಿಲ್ಲ ಯಾರು.
ಹ್ಮ್, ಹ್ಮ್.
ನನ್ನ ತಂಗಿಯನ್ನು ನಾನು D.Ed ಮಾಡ್ತಾ ಇರುವಾಗ ಅವಳನ್ನು ಗ್ರ್ಯಾಜುಯೇಷನ್ ಮಾಡಿಸಿದೆ.
ಹ್ಮ್.
ಅವಳೇ ಫಸ್ಟ್ ಗ್ರ್ಯಾಜುಯೇಟ್ ಫ್ಯಾಮಿಲಿಯಲ್ಲಿ.
ಹ್ಮ್, ಹ್ಮ್.
ಅಪ್ಪನಿಗೂ ಅಮ್ಮನಿಗೂ ವಿದ್ಯೆ ಇಲ್ಲ.
ಹ್ಮ್.
ಅಮ್ಮನಿಗೆ ಅವರ ಹೆಸರು ಬರೀಲಿಕ್ಕೆ ನನ್ನ ತಂಗಿ ಕಲಿಸಿದ್ದು, ಯಾಕೆಂದರೆ ನಮ್ಮ ಮಾರ್ಕ್ಸ್ ಕಾರ್ಡಿಗೆ ಸೈನ್ ಹಾಕಬೇಕು, ಹೆಬ್ಬೆಟ್ಟು ಒತ್ತಿದ್ರೆ ಇಷ್ಟ ಆಗುದಿಲ್ಲ ನಮಗೆ ಅಂತೇಳಿ.
ಹ್ಮ್, ಹ್ಮ್. ಹಾಕ್ಲಿಕ್ಕೆ, ಹೌದು. ಹ್ಮ್, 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 ಹ್ಮ್.
ಹಾಗಾಗಿ ಅಮ್ಮ ತುಂಬ ಇನ್ಸ್ಪಿರೇಷನ್ ನಮಗೆ, ಕಲೀರಿ, ಓದಿ, ಏನಾದರೂ ಮಾಡಿ, ನಾನು ಮಾಡಲಿಲ್ಲ ನೀವು ಮಾಡಿ ಅಂತ ಅಮ್ಮ ಅಷ್ಟು ಇನ್ಸ್ಪಿರೇಷನ್ ಕೊಡುವಾಗ ನನಗೂ ಒಂದು ಹೌದು ನಾನೇನಾದರೂ ಮಾಡಬೇಕು, ಮತ್ತು ಚಿಕ್ಕದ್ರಿಂದ ನಾನೊಂದು ದೊಡ್ಡ ವ್ಯಕ್ತಿ ಆಗಬೇಕು ಅಂತ ಒಂದು ಆಸೆ.
ಹ್ಮ್, ಹ್ಮ್. ಕಲೀರಿ ಅಂತೇಳಿ. ಹ್ಮ್, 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 ಹ್ಮ್. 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 ಆಗಬೇಕು ಅನ್ನುವಂಥದ್ದು.
ಅದು ಮತ್ತೆ ವೀಕೆಂಡ್ ವಿತ್ ರಮೇಶ್ ಅವರೆಲ್ಲ ಕೇಳುವಾಗ ಅವರ ಬದುಕಿನ ಇದನ್ನೆಲ್ಲ ಹೇಳ್ತಾರಲ್ಲ, ಅಲ್ಲಿ ಬಂದಂಥ ಪ್ರತಿಯೊಬ್ಬರು ಹೇಳ್ತಾ ಹೋಗ್ತಾರೆ. ಮತ್ತೆ ನಾವು ಹೀಗೆ ಯಾವುದೇ ದೊಡ್ಡ ಮನುಷ್ಯರ ಬಗ್ಗೆ ಕಲ್ತರು ತುಂಬ ಬಡತನದಿಂದ ಬಂದು ದೊಡ್ಡ ಸಾಧನೆ ಮಾಡಿದ್ದು, ನಾವು ಕೂಡ ಆ ಥರ ಆಗ್ಬೋದಲ್ಲ, ಅದು ಪ್ರೇರಣೆ ನನಗೆ.
ಖಂಡಿತ ಹೌದು, ಆಗ್ಬೋದಲ್ಲ, ಅದೊಂದು ಪ್ರೇರಣೆ ಆಗುತ್ತಲ್ಲ ನೋಡಿದಾಗ ಅವರು ಮಾಡಿದ್ದಾರೆ.
ಹೆಚ್ಚು ಪ್ರೇರಣೆ ಓದು ಓದು, ಬೇರೆ ಬೇರೆ ಜನ.
ಓದು, ಖಂಡಿತ ಓದು, ಮತ್ತು ಅಂಥವರ ಆತ್ಮಕತೆ ಒಂದು ಸ್ವಲ್ಪ ನಮಗೆ ಗೊತ್ತಿದ್ದಾಗ ಹಾಗೆ ಅನಿಸುತ್ತೆ.
ಹೌದು.
ಈಗ ಅಷ್ಟು ಓದಿದ್ರಿ, ಇನ್ನೂ ಓದ್ ಅಂದರೆ ಇದೆ ಅಂತ ಹೇಳಿದ್ರಿ, ಅದೇ.
ನನಗೆ PhD ಮಾಡಬೇಕು ಅಂತ ಆಸೆ ಇದೆ, ಅದೊಂದು ಆಸೆ ಇದೆ,
ಹಾಂ ಹಾಂ ಹಾಂ. ಈಗ ಅದರ ಬಗ್ಗೆ ಪ್ಲ್ಯಾನ್ ಮಾಡಿದ್ದೀರಿ, ಮುಂದೆ ಮಾಡಬೇಕು ಅಂತ ಹೇಳಿ.
ಮಾಡಬೇಕು ಅಂತ ಇದೆ.
ಹಾಂ, ಸಿಕ್ಕಿದ್ರೆ
ಅವಕಾಶ ಸಿಕ್ಕಿದ್ರೆ ಅಥವಾ ನನಗೆ ಈ ಮೊಬೈಲನ್ನು ಸ್ವಲ್ಪ ಪಕ್ಕಕ್ಕಿಟ್ಟರೆ ಮಾಡಿ ಸ್ವಲ್ಪ.
ಅಲ್ವಾ, ಮೊಬೈಲಲ್ಲಿ ಒಂದು ಸ್ವಲ್ಪ ಟೈಮ್ ಆದರೂ ಸಹ ಉಪಯೋಗ ಆಗುವಂಥದ್ದೇ ಮಾಡಿದ್ದೀರಂತ ಅನಿಸುತ್ತೆ ನನಗೆ. ಯಾಕಂದರೆ ರೀಲ್ಸ್ ಹಾಕೋದು, ಕವನ ಓದೋದು, ಅದು ಇದು ಮಾಡ್ತಿರುವಾಗ ಮತ್ತು ತುಂಬ ಜನ ಅದನ್ನು ಹೇಳ್ತಿದ್ದಾರೆ, ಮೊಬೈಲಿಂದಾಗಿ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ ಅಂಥೇಳಿ.
ಹೌದು, ಸ್ವಲ್ಪ ಅದೇ ಅದನ್ನು.
ಹಾಂ,
ಮತ್ತೆ ಈಗ ಮಗಳ ಓದಿನ ಕಡೆಗೆ ಸ್ವಲ್ಪ ಅವಳ ಲೈಫ್ ಗಮನ ಕೊಡ್ತಾ ಇದ್ದೇನೆ.
ಗಮನ ಕೊಡ್ತಿದ್ದೀರಿ.
ಅಂದರೆ ಇದೊಂದು ಮಾಡ್ತೇನೆ, ಫ್ಯೂಚರ್ ಹೋಪ್ ಇದೆ.
ಹ್ಞೂ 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 ಹ್ಞೂ. ಈಗ ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದೇ ಮಾತು, don't waste your time.
ಖಂಡಿತ.
ನಮ್ಮ ಬದುಕು, ನಾವು ಹುಟ್ಟುತ್ತೇವೆ, ಸಾಯ್ತೇವೆ. ಈಗ ನಾವು ಗಾಂಧೀಜಿಯವರ ಬರ್ತ್ಡೇ ಈಗ ಮಾಡ್ತೇವೆ.
ಹ್ಞೂ
ಗಾಂಧೀಜಿ ಏನು ನಮ್ಮ ಅಜ್ಜ ಅಲ್ಲ, ನಮ್ಮ ಅಜ್ಜನ ಬರ್ತ್ಡೇಯನ್ನೇ ನಾವು ಮಾಡೋದಿಲ್ಲ.
ಹ್ಞೂ.
ಆದರೆ ಗಾಂಧೀಜಿಯವರ ಬರ್ತ್ಡೇ ಅಂದರೆ ಅವರು ಮಾಡಿದ ದೊಡ್ಡ ಸಾಧನೆ ಅಂತೇಳಿದರೆ ಅವರ ಟೈಮನ್ನು ಏನಾದರೂ ಸಮಾಜಕ್ಕೆ ಬಳಸಿದ್ರು.
ಹೌದೌದು. ಹ್ಞೂ ಹ್ಞೂ. ಹೌದು, ಖಂಡಿತ. ಹೌದು.
ಹಾಗೆಯೇ ಯಾರೆಲ್ಲ ನಾವು ದೊಡ್ಡ ವ್ಯಕ್ತಿಗಳು ಅಂತ ಹೇಳ್ತೇವೆ, ಅವರ ಸಮಯವನ್ನವರು ಸಮಾಜದ ಉಪಯೋಗಕ್ಕೆ ಕೊಟ್ಟರು.
ಹ್ಞೂ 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 ಹ್ಞೂ
ಹಾಗೆ ನಮ್ಮ ಒಂದಿಷ್ಟು ಚೂರು, ಎಲ್ಲವನ್ನೂ ನಮಗೆ ಕೊಡಲಿಕ್ಕಾಗೋದಿಲ್ಲ, ಇದ್ದದ್ರಲ್ಲಿ ಸ್ವಲ್ಪ ಸಮಯವನ್ನು ಸಮಾಜಕ್ಕಾಗಿ ಬಳಸಿಕೊಳ್ಳೋಣ.
ಹ್ಞೂ. ಕೊಡಲಿಕ್ಕಾಗೋದಿಲ್ಲ ಖಂಡಿತನೇ, ಸಮಾಜಕ್ಕೆ ಬಳಸಿ ಅಂತೇಳಿ. ಹೌದು
ಅದರಿಂದ ನಮಗೆ ಏನು ಸಿಗ್ತದೋ ಅದು ಎರಡನೇ ವಿಷಯ.
ಹೌದು,
ನಾವು ಹುಟ್ಟಿದ್ದಕ್ಕೆ ನಮ್ಮ ಹೆಸರು ಉಳಿಬೇಕಂದ್ರೆ ನಾವೇನಾದರೂ ಮಾಡಿರಬೇಕು.
ಮಾಡಬೇಕಾಗತ್ತೆ.
ಅಟ್ಲೀಸ್ಟ್ ನಮ್ಮ ಪುಸ್ತಕಗಳಾದರೂ, ನಾವು ಸತ್ತ ಮೇಲೆ ಮಾತಾಡ್ತೇವೆ ಅಂತ ಹೇಳಿದರೆ ಪುಸ್ತಕಗಳು, ಇದನ್ನು ಮಾಡೋಣ ಅಂತ.
ಹ್ಞೂ ಹ್ಞೂ. ಖಂಡಿತ ಖಂಡಿತ. ವೀಕ್ಷಕರಂತೂ ಗಮನಿಸಿದ್ದಾರೆ ನೀವು ಮಾಡ್ತಿರುವುದು, ನಿಮ್ಮ ಚಟುವಟಿಕೆಗಳು ನೋಡುವಾಗಲೇ ಬಂದುಬಿಡುತ್ತೆ.
ಧನ್ಯವಾದಗಳು.
ಕೆಲವರಿಗಾದ್ರೆ ಅನಿಸುತ್ತೆ ನಾನು ಹಾಗೆ ಆಗಬೇಕು, ನಾನು ಒಂದಿಷ್ಟು ಕಲಿಬೇಕು, ಇಂಥದ್ದೆಲ್ಲ ಬೇಕು ಅನ್ನೋ, ಅದೇ ಹೇಳಿದ್ದು, ಅದೇ ಥರ ಬರುವಂಥದ್ದು ನಿಮ್ಮನ್ನು ನೋಡಿ ಒಂದಿಷ್ಟು ಜನರಿಗೆ ಅಲ್ಲಿ ಪ್ರೇರಣೆ ಆಗಿರ್ತದೆ.
ನಾವು ಕೂಡ ಹಾಗೆ ಇನ್ಸ್ಪೈರ್ ಆಗಿ ಬಂದವರಲ್ವ.
ಮೇಡಮ್, ತುಂಬ ಖುಷಿ ಆಯಿತು. ನಾವು ಮುಕ್ತಾಯದ ಹಂತಕ್ಕೆ ನಾವು ಬಂದಿದ್ದೇವೆ. ನಿಮ್ಮ ಪ್ರತಿಯೊಂದು ಕ್ಷೇತ್ರ ಸಹ ನಿಮಗೆ ಯಶಸ್ವಿ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ಸಾಧನೆಯನ್ನು ಮಾಡಿ. ನಿಮ್ಮ ಕನಸುಗಳು ಇನ್ನೂ ಇದ್ದಾವೆ, ತುಂಬ ತುಂಬ ಕನಸು ಕಂಡಿದ್ದೀರಿ, ಅವೆಲ್ಲವೂ ಈಡೇರಲಿ ಅಂಥೇಳಿ ನಾನು ಸ್ಪಂದನ ವಾಹಿನಿಯ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ.
ಹೌದು, ತುಂಬ ಇದೆ. ಧನ್ಯವಾದಗಳು. ಹಾಗೆ ನನಗೆ ಈ ಅವಕಾಶ ಕೊಟ್ಟ ಸ್ಪಂದನ ವಾಹಿನಿಗೂ, ಮತ್ತು ಈ ಥರದ ನನ್ನ ಹಾಗೆ ಎಲೆಮರೆಯ ಕಾಯಿಗಳಾಗಿ ಎಷ್ಟೋ ಜನ ಇರ್ತಾರೆ, ಅವ್ರನ್ನೆಲ್ಲ ಗುರುತಿಸಿ ನೀವು ಇಲ್ಲಿ ಕರ್ಕೊಂಡು ಬಂದು ಕೂರಿಸ್ತೀರಿ.
ಧನ್ಯವಾದಗಳು.
ನಿಮಗೂ ಕೂಡ ತುಂಬ ಧನ್ಯವಾದಗಳು ಅವಕಾಶಕ್ಕಾಗಿ. ಹಾಗೆ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ, ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.